ಮಾಘ ನಕ್ಷತ್ರದಲ್ಲಿ ಜನಿಸಿದವರು ತಮ್ಮ ಸಾಮರ್ಥ್ಯದಿಂದ ಇತರರನ್ನ ಅಚ್ಚರಿಗೊಳಿಸಬಹುದು. ಅವರು ಅಸಾಧ್ಯವಾದ ಕೆಲಸಗಳನ್ನು ನಿರ್ವಹಿಸುತ್ತಾರೆ. ನಕ್ಷತ್ರದಲ್ಲಿ ಜನಿಸಿದವರ ಗುಣಲಕ್ಷಣ, ಕೌಟುಂಬಿಕ ಜೀವನ, ವೃತ್ತಿ ಜೀವನ ಹೇಗಿರುತ್ತೆ ತಿಳ್ಕೋಣ. 27 ನಕ್ಷತ್ರ ಪುಂಜಗಳಲ್ಲಿ 10ನೇ ನಕ್ಷತ್ರವೇ ಮಾಘ. ಇದು 6 ನಕ್ಷತ್ರಗಳಿಂದ ರೂಪುಗೊಂಡಿರುತ್ತದೆ. ಕೆಲವರು ಇದು 5 ನಕ್ಷತ್ರಗಳ ಪುಂಜವಾಗಿದೆ ಎಂದು ಹೇಳುತ್ತಾರೆ. ಇದು ನೋಡಲು ಕುಡುಗೋಲಿನ ಆಕಾರದಲ್ಲಿರುತ್ತದೆ. ಆದರೆ 6 ನಕ್ಷತ್ರಗಳ ಗುಂಪು ರಾಜ ಸಿಂಹಾಸನದ ಆಕಾರದಲ್ಲಿರುತ್ತದೆ ಎಂದು ಹೇಳಲಾಗುತ್ತೆ. ಈ ನಕ್ಷತ್ರದ ದೇವತೆ ಪಿತೃ. ಆಗಸ್ಟ್ ತಿಂಗಳಿನಲ್ಲಿ ಈ ನಕ್ಷತ್ರದಲ್ಲಿ ಸೂರ್ಯನು ಸಾಗುತ್ತಾನೆ. ಕೃಷ್ಣ ಪಕ್ಷದ ಕೊನೆಯ ದಿನ ಮಘ ನಕ್ಷತ್ರದ ದಿನಾಂಕವೆಂದು ಹೇಳಲಾಗುತ್ತೆ. ಮಘ ಎಂದರೆ ಶಕ್ತಿಶಾಲಿ, ಶ್ರೇಷ್ಠ, ಅತ್ಯುತ್ತಮ ಅಥವಾ ಯೋಗ ಎಂದರ್ಥ. ಈ ನಕ್ಷತ್ರದಲ್ಲಿ ಜನಿಸಿದವರ ವ್ಯಕ್ತಿತ್ವ, ಜೀವನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಶಕ್ತಿಶಾಲಿಗಳು ಹಾಗೂ ಪ್ರಭಾವಶಾಲಿಗಳಾಗಿರುತ್ತಾರೆ. ಇವರಿಗೆ ತಾಳ್ಮೆ ಕಡಿಮೆಯಾದುದರಿಂದ ತರ್ಕಬದ್ಧವಾಗಿ ಯೋಚಿಸುವ ಶಕ್ತಿಯನ್ನ ಕಳೆದುಕೊಂಡಿರುತ್ತಾರೆ. ಇವರು ಎಲ್ಲೇ ಹೋದರೂ, ಏನೇ ಮಾಡಿದರೂ ತಮ್ಮ ಗುರುತನ್ನ ಅಚ್ಚು ಹಾಕುತ್ತಾರೆ. ಇವರು ಕಷ್ಟಪಟ್ಟು ಕೆಲಸ ಮಾಡೋ ಸಾಮರ್ಥ್ಯವುಳ್ಳವರು. ಈ ನಕ್ಷತ್ರದಲ್ಲಿ ಜನಿಸಿದವರು ಆಶಾವಾದಿಗಳು, ಸ್ವತಂತ್ರರು ಮತ್ತು ಉತ್ಸಾಹಿಗಳಾಗಿರುತ್ತಾರೆ. ಮಘ ನಕ್ಷತ್ರದಲ್ಲಿ ಜನಿಸಿದವರು ತಮ್ಮ ಸಾಮರ್ಥ್ಯದಿಂದ ಇತರರನ್ನ ಅಚ್ಚರಿಗೊಳಿಸಬಹುದು. ಅವರು ಅಸಾಧ್ಯವಾದ ಕೆಲಸಗಳನ್ನು ನಿರ್ವಹಿಸುತ್ತಾರೆ. ಅವರು ಸ್ವತಂತ್ರರು ಮತ್ತು ಅವರ ಮೌಲ್ಯಗಳು ಮತ್ತು ಘನತೆಯನ್ನ ಎಂದಿಗೂ ರಾಜಿ ಮಾಡಿಕೊಳ್ಳುವುದಿಲ್ಲ. ಈ ಸ್ಥಳೀಯರು ಯಾವಾಗಲೂ ಸಮಾಜದಲ್ಲಿ ತಮ್ಮ ಸ್ಥಾನ ಮತ್ತು ಚಿತ್ರಣವನ್ನು ಉಳಿಸಿಕೊಳ್ಳಲು ಕೆಲಸ ಮಾಡುತ್ತಾರೆ. ಕೇತು ಈ ನಕ್ಷತ್ರದ ಆಡಳಿತಗಾರನಾಗಿರುವುದರಿಂದ ಈ ನಕ್ಷತ್ರದಲ್ಲಿ ಜನಿಸಿದವರು ಧಾರ್ಮಿಕತೆಯ ಕಡೆಗೆ ಹೆಚ್ಚಿನ ಒಲವು ತೋರುತ್ತಾರೆ. ಸರ್ಕಾರ ಮತ್ತು ಸಮಾಜದ ಉನ್ನತ ಅಧಿಕಾರಿಗಳೊಂದಿಗೆ ಸಂಬಂಧವನ್ನು ಉಳಿಸಿಕೊಳ್ಳುವ ಇವರು ಈ ಕ್ಷೇತ್ರಗಳಿಂದ ಅನೇಕ ಪ್ರಯೋಜನಗಳನ್ನು ಪಡೆಯುತ್ತಾರೆ. ಇವರು ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಆನಂದಿಸುತ್ತಾರೆ. ಇವರಿಗೆ ಐಷಾರಾಮಿ ವಸ್ತುಗಳ ಬಗ್ಗೆ ಒಲವು ಹೆಚ್ಚು. ಇವರು ಆರ್ಥಿಕವಾಗಿ ಬುದ್ಧಿವಂತರು. ಈ ನಕ್ಷತ್ರದ ಸ್ಥಳೀಯರಿಗೆ ಅನೇಕ ಸ್ನೇಹಿತರಿದ್ದಾರೆ. ಅವರು ಎಲ್ಲರೊಂದಿಗೆ ಸ್ನೇಹವನ್ನು ಉಳಿಸಿಕೊಳ್ಳುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಪ್ರಯಾಣಿಸಲು ಇಷ್ಟಪಡುತ್ತಾರೆ. ಆದರೆ ಅವರು ಅಗತ್ಯ ಬಿದ್ದಾಗ ಮಾತ್ರ ಪ್ರಯಾಣಿಸುತ್ತಾರೆ. ಈ ನಕ್ಷತ್ರದ ಸ್ಥಳೀಯರು ಸ್ಥಿರತೆಯನ್ನ ಪ್ರೀತಿಸುತ್ತಾರೆ ಮತ್ತು ಕೆಲಸದ ಜೀವನದಲ್ಲಿ ಅಥವಾ ಕುಟುಂಬ ಜೀವನದಲ್ಲಿ ಆಗಾಗ ಆಗುವ ಬದಲಾವಣೆಗಳನ್ನು ಅವರು ಇಷ್ಟಪಡುವುದಿಲ್ಲ. ಈ ನಕ್ಷತ್ರದ ಸ್ಥಳೀಯರು ತಮ್ಮ ಕೌಟುಂಬಿಕ ಜೀವನದಲ್ಲಿ ತೃಪ್ತರಾಗಿರುತ್ತಾರೆ. ಅವರು ತಮ್ಮ ಜೀವನ ಸಂಗಾತಿಯೊಂದಿಗೆ ಸಾಮರಸ್ಯದ ಜೀವನವನ್ನು ನಡೆಸೋ ಬಯಕೆಯನ್ನು ಹೊಂದಿರುತ್ತಾರೆ. ಇವರ ದಾಂಪತ್ಯ ಜೀವನವು ಸಂತೋಷದಾಯಕವಾಗಿರುತ್ತದೆ. ಆದರೆ ದೋಷಪೂರಿತ ಗ್ರಹಗಳ ಸ್ಥಾನವು ಪರಿಸ್ಥಿತಿಯನ್ನು ಬದಲಾಯಿಸಬಹುದು. ತಮ್ಮ ಮಕ್ಕಳಿಂದ ಸಂತೋಷವನ್ನು ಪಡೆಯುವ ಅವರು ಯಾವಾಗಲೂ ತಮ್ಮ ಮಕ್ಕಳ ಮೇಲಿರೋ ತಮ್ಮ ಜವಾಬ್ದಾರಿಯನ್ನು ಪೂರೈಸಲು ಸಿದ್ಧರಾಗಿದ್ದಾರೆ. ಹೆಂಡತಿಯೊಂದಿಗಿನ ಸಂವಹನಕ್ಕೆ ಬಂದಾಗ ಪರಿಸ್ಥಿತಿ ತೃಪ್ತಿಕರವಾಗಿಲ್ಲದಿರಬಹುದು. ವಾದಗಳು ಉದ್ಭವಿಸಬಹುದು ಮತ್ತು ಹೆಂಡತಿಯ ವರ್ತನೆಯಿಂದಾಗಿ ಮಾನಸಿಕ ಉದ್ವಿಗ್ನತೆಯು ಉದ್ಭವಿಸಬಹುದು. ಇದು ನಕ್ಷತ್ರ ಪುಂಜದ 10ನೇ ನಕ್ಷತ್ರ ಮತ್ತು ಆಳುವವ ಭಗವಂತ ಕೇತು. ಈ ನಕ್ಷತ್ರದ ಅಡಿಯಲ್ಲಿ ಬರೋ ದೇಹದ ಭಾಗಗಳು ಹಿಂದಿನ ಭಾಗ, ಬೆನ್ನುಹುರಿ, ಹೃದಯ, ಮಹಾಪಧಮನಿಯ ಮತ್ತು ಗುಲ್ಮದ ಡಾರ್ಸಲ್ ಭಾಗ.
ಮೂಗಿನ ಹೊಳ್ಳೆಗಳ ಜೊತೆಗೆ ತುಟಿಗಳು ಮತ್ತು ಗಲ್ಲವನ್ನು ಸಹ ಈ ನಕ್ಷತ್ರದ ಭಾಗಗಳಾಗಿ ಪರಿಗಣಿಸಲಾಗುತ್ತೆ. ಈ ನಕ್ಷತ್ರವು ಪರಿಣಾಮ ಬೀರಿದಾಗಲೆಲ್ಲ ಸ್ಥಳೀಯರು ಈ ಅಂಗಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಿಂದ ಬಳಲುತ್ತಾರೆ. ರಾತ್ರಿ ಕುರುಡುತನದಂತಹ ಸಮಸ್ಯೆಗಳು ಪರಿಣಾಮ ಬೀರಬಹುದು. ಮಹಿಳೆಯರು ಗರ್ಭಾಶಯ ಅಥವಾ ಉನ್ಮಾದಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ತೊಂದರೆಗೊಳಗಾಗಬಹುದು. ಕೆಮ್ಮು ಸಂಬಂಧಿತ ಸಮಸ್ಯೆಗಳು ಇವರ ಮೇಲೆ ಪರಿಣಾಮ ಬೀರಬಹುದು. ಮಘ ನಕ್ಷತ್ರದಲ್ಲಿ ಜನಿಸಿದವರು ಸ್ಥಳೀಯರು, ಆಡಳಿತ ನಿರ್ವಹಣೆ ಮುಂತಾದ ಕ್ಷೇತ್ರಗಳಲ್ಲಿ ಕೆಲಸ ಮಾಡಬಹುದು. ಅವರು ಸರ್ಕಾರಿ ವಲಯದ ಉನ್ನತ ಮಟ್ಟದ ಹುದ್ದೆಗಳನ್ನು ಸಹ ಉತ್ತಮವಾಗಿ ನಿರ್ವಹಿಸುತ್ತಾರೆ. ಅವರು ಸಮಾಜದ ಶ್ರೀಮಂತ ಮತ್ತು ಪ್ರತಿಷ್ಠಿತ ವ್ಯಕ್ತಿಗಳಾಗಿರುತ್ತಾರೆ. ಇವರಿಗೆ ಹಣದಾಸೆ ಹೆಚ್ಚಿರುತ್ತದೆ. ಕೈಗಾರಿಕೋದ್ಯಮಿಗಳು, ಸಂಘಟಿತ ಉದ್ಯಮಿಗಳು, ಸಂಸ್ಥೆಯ ಮುಖ್ಯಸ್ಥರು, ವಕೀಲರು, ನ್ಯಾಯಾಧೀಶರು ಮತ್ತು ರಾಜಕಾರಣಿಗಳಾಗಬಹುದು. ಇವರು ಇತಿಹಾಸಕಾರ, ಗ್ರಂಥಪಾಲಕ, ಭಾಷಣಕಾರ, ಸೃಜನಶೀಲ ಕಲಾವಿದರು, ರಂಗ ಪ್ರದರ್ಶಕ ಅಥವಾ ಸಂಸ್ಕೃತಿಯ ರಕ್ಷಕನಾಗಿ ಕೆಲಸಗಳನ್ನು ಮಾಡಬಹುದು. ಅವರ ಪಾರದರ್ಶಕತೆ ಮತ್ತು ವ್ಯಾಪಾರಿ ಮನಸ್ಥಿತಿಯಿಂದಾಗಿ ಅವರು ವ್ಯವಹಾರದಲ್ಲಿ ಹೆಚ್ಚು ಕಾಲ ಇರಲು ಸಾಧ್ಯವಿಲ್ಲ. ಮಘ ನಕ್ಷತ್ರದ ಋಣಾತ್ಮಕ ಪರಿಣಾಮಗಳನ್ನು ತಡೆಗಟ್ಟಲು ಶಿಕ್ಷಕರು ಮತ್ತು ಪೂರ್ವಜರನ್ನು ಪೂಜಿಸಬೇಕು. ಚಿನ್ನ, ಹಳದಿ ಮತ್ತು ಗಾಢ ಬಣ್ಣದ ಸ್ಯಾಟಿನ್ ಬಟ್ಟೆಗಳನ್ನು ಧರಿಸುವುದನ್ನೂ ಸಹ ಪ್ರಯೋಜನಕಾರಿ. ಅಂದಹಾಗೆ ನೀವು ಕೂಡ ಮಘ ನಕ್ಷತ್ರದವರ? ಈ ಕುರಿತು ನಿಮ್ಗೇನನ್ಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.